ಎರಡ್ ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ಇಪ್ಪತ್ತೆಂಟು ಒಂದು ಐತಿಹಾಸಿಕ ದಿನವಾಗಿದ್ದು, ಇತಿಹಾಸದ ಪುಟಗಳಲ್ಲಿ ಸ್ವರ್ಣಾಕ್ಷರಗಳಲ್ಲಿ ಬರೆಯಲ್ಪಡುವಂತಹ ದಿನವಾಗಿದೆ. ಈ ದಿನ haryana ರಾಜ್ಯದ jind ಜಿಲ್ಲೆಯ ಜುಲಾನಾದ ಪವಿತ್ರ ಭೂಮಿಯಲ್ಲಿ julana ಬರಾಹ ಲಾಟರ್ ಖಾಪ್ ಸರ್ಪಂಚ್ ಅಸೋಸಿಯೇಷನ್ ಹಾಗೂ ಇಲ್ಲಿನ ಗ್ರಾಮ ಪಂಚಾಯಿತಿಗಳ ವತಿಯಿಂದ ಜಗದ್ಗುರು ತತ್ವದರ್ಶಿ ಸಂತ ರಾಂಪಾಲ್ ಜಿ ಮಹಾರಾಜರಿಗೆ kisan jeevan rakshak ಎಂಬ ಗೌರವ ಪದವಿಯನ್ನು ನೀಡಿ ಸನ್ಮಾನಿಸಲಾಯಿತು. ಸಮಾಜದ ಮೇಲಿನ ಅವರ ನಿಷ್ಕಾಮ ಸೇವೆ ಹಾಗೂ ರೈತರು ಮತ್ತು ಜನ ಕಲ್ಯಾಣಕ್ಕಾಗಿ ಸಲ್ಲಿಸಿದ ಸಾಮಾಜಿಕ ಮತ್ತು ಆಧ್ಯಾತ್ಮಿಕ ಕೊಡುಗೆಗಳನ್ನು ಪರಿಗಣಿಸಿ ಈ ಗೌರವ ನೀಡಲಾಗಿದೆ. ಸಮಾರಂಭದ ಸ್ಥಳದಲ್ಲಿ ಸಂತ ರಾಂಪಾಲ್ ಜಿ ಮಹಾರಾಜರ ಸ್ವಾಗತಕ್ಕೆ ರೈತರು ಹಾಗೂ ಬೆಂಬಲಿಗರ ಮಹಾಪೂರವೇ ಹರಿದು ಬಂದಿತ್ತು. ಅವರ ಮೆರವಣಿಗೆಯ ವೇಳೆ ಜೆಸಿಬಿ ಯಂತ್ರದ ಮೂಲಕ ಪುಷ್ಪವೃಷ್ಟಿ ಮಾಡಿ ಭವ್ಯ ಸ್ವಾಗತ ಮತ್ತು ಅಭಿನಂದನೆ ಸಲ್ಲಿಸಲಾಯಿತು. ಈ ದೃಶ್ಯವು ಸಂತರ ಮೇಲಿನ ಜನಸಾಮಾನ್ಯರ ಅಪಾರ ಆಕರ್ಷಣೆ ಮತ್ತು ಭಕ್ತಿಯ ಸ್ಪಷ್ಟ ಸಾಕ್ಷಿಯಾಗಿತ್ತು. ಈ ಗೌರವ ಸನ್ಮಾನವು ಮೊದಲ ಬಾರಿಗೆ ನಡೆದಿದ್ದಲ್ಲ. ಇದಕ್ಕೂ ಮುನ್ನ ಹಿಸಾರ್ ಜಿಲ್ಲೆಯ ಡಾಯಾ ಗ್ರಾಮದಲ್ಲಿ kisan ರತ್ನ ಮತ್ತು ನವದೆಹಲಿಯಲ್ಲಿ ಆಯೋಜಿಸಲಾದ ಭಾರತ ಗೌರವ ಅವಾರ್ಡ್ ಸೀಸನ್ ಹನ್ನೊಂದರಲ್ಲಿ ಭಾರತ ಗೌರವ ಅವಾರ್ಡ್, ಹಾಗೆಯೇ ಹಿಸಾರ್ನ ಧೀರಣವಾಸ್ನಲ್ಲಿ kisan ಮಸೀಹಾ ಎಂಬ ಗೌರವಗಳಿಂದಲೂ ಸಂತ ರಾಂಪಾಲ್ಜಿ ಮಹಾರಾಜರು ಸನ್ಮಾನಿತರಾಗಿದ್ದಾರೆ. ಈ ಗೌರವ ಸಮಾರಂಭವು ರೈತರ ನೋವು, ಹೋರಾಟ ಮತ್ತು ಆಸೆಯನ್ನು ಒಂದೇ ವೇಳೆ ಪ್ರತಿಬಿಂಬಿಸುವುದರೊಂದಿಗೆ ಸಂತ ರಾಂಪಾಲ್ಜಿ ಮಹಾರಾಜರು ಮಾಡಿದ ಉಪಕಾರಗಳ ಕೃತಜ್ಞತೆಯನ್ನು ವ್ಯಕ್ತಪಡಿಸುತ್ತದೆ. ಜೊತೆಗೆ ಉತ್ತರ ಭಾರತದಲ್ಲಿ ಸಂಭವಿಸಿದ ಭೀಕರ ಪ್ರವಾಹದ ವಿನಾಶಕಾರಿ ದೃಶ್ಯವನ್ನು ನೆನಪಿಸುತ್ತದೆ. ಆ ಸಂದರ್ಭದಲ್ಲಿ haryana, ಪಂಜಾಬ್ ಮತ್ತು ಹಿಮಾಚಲ ಪ್ರದೇಶಗಳಂತಹ ರಾಜ್ಯಗಳಲ್ಲಿ ನೂರಾರು ಗ್ರಾಮಗಳು ಪ್ರವಾಹದ ಬಲೆಗೆ ಸಿಲುಕಿದ್ದವು. ಮನೆಗಳು, ಹೊಲಗಳು, ಪಶು ಸಂಪತ್ತು ಎಲ್ಲವೂ ನೀರಿನಲ್ಲಿ ಮುಳುಗಿದ್ದ ಸಂದರ್ಭದಲ್ಲಿ ರೈತರ ಸ್ಥಿತಿ ಅತ್ಯಂತ ದಯನೀಯವಾಗಿತ್ತು. ನಿರಂತರವಾಗಿ ಸುರಿದ ಭಾರೀ ಮಳೆ, ನಿಂತ ನೀರು ಮತ್ತು ಬೆಳೆ ನಾಶದಿಂದ ರೈತರು ಸಾಲ ಮತ್ತು ಮಾನಸಿಕ ಒತ್ತಡದ ಗಂಭೀರ ಸ್ಥಿತಿಗೆ ತಲುಪಿದ್ದರು. ಕೆಲವರು ಆತ್ಮಹತ್ಯೆಯ ಅಂಚಿಗೂ ತಲುಪಿದ್ದರು. ಹೊಲಗಳಲ್ಲಿ ತಿಂಗಳಾನುಗಟ್ಟಲೆ ನೀರು ನಿಂತು ಬೆಳೆಗಳು ಸಂಪೂರ್ಣವಾಗಿ ನಾಶವಾಗಿದ್ದವು. ಮುಂದಿನ ಬಿತ್ತನೆಯ ಮೇಲಿನ ನಿರೀಕ್ಷೆಯನ್ನೇ ಅನೇಕ ರೈತರು ಕೈಬಿಟ್ಟಿದ್ದರು. ರೈತರ ಹೇಳಿಕೆಯಂತೆ ಆ ಸಂಕಷ್ಟದ ಸಮಯದಲ್ಲಿ ಸರ್ಕಾರದಿಂದ ಯಾವುದೇ ಸಮರ್ಪಕ ನೆರವು ದೊರೆಯಲಿಲ್ಲ. ರೈತರು ಪದೇ ಪದೇ ಬೇಡಿಕೆ ಸಲ್ಲಿಸಿದರೂ ಯಾವುದೇ ಪರಿಹಾರ ಸಿಗಲಿಲ್ಲ. ಅಂತಹ ಸಂಕಷ್ಟದ ಗಳಿಗೆಯಲ್ಲಿ ರೈತರು ಸಹಾಯಕ್ಕಾಗಿ ಸಂತ ರಾಂಪಾಲ್ಜಿ ಮಹಾರಾಜರಿಗೆ ಮನವಿ ಮಾಡಿದಾಗ ಅವರು ಕಾರಾಗೃಹದಲ್ಲಿದ್ದರೂ ಸಹ ರೈತರ ನೋವನ್ನು ಅರ್ಥ ಮಾಡಿಕೊಂಡರು. ಸಂತರ ಆದೇಶದಿಂದ ನೂರಾರು ಗ್ರಾಮಗಳಿಗೆ ಸಹಾಯವಾಗುವಂತೆ ಕೋಟಿ ಕೋಟಿ ರೂಪಾಯಿ ವೆಚ್ಚದ ಸಾವಿರಾರು ಅಡಿ ಪೈಪುಗಳು, ನೂರಾರು ಮೋಟಾರ್ಗಳು ಹಾಗೂ ಅಗತ್ಯವಿದ್ದ ಎಲ್ಲ ಸಣ್ಣ ದೊಡ್ಡ ಸಾಮಗ್ರಿಗಳನ್ನು ಉಚಿತವಾಗಿ ಗ್ರಾಮಗಳಿಗೆ ಕಳುಹಿಸಲಾಯಿತು. ಇದರ ನೆರವಿನಿಂದ ಗ್ರಾಮಸ್ಥರು ದಿನ ರಾತ್ರಿ ಶ್ರಮಪಟ್ಟು ಹೊಲಗಳು ಮತ್ತು ಗ್ರಾಮಗಳಿಂದ ಮಳೆ ನೀರನ್ನು ಹೊರಹಾಕಿದರು. ಇದರಿಂದ ಮರು ಬಿತ್ತನೆ ಸಾಧ್ಯವಾಯಿತು ಮತ್ತು ರೈತರಿಗೆ ಮತ್ತೆ ಬದುಕು ಕಟ್ಟಿಕೊಳ್ಳುವ ಧೈರ್ಯವೂ ದೊರೆಯಿತು. ಇದಲ್ಲದೆ ಸಂತ ರಾಂಪಾಲ್ಜಿ ಮಹಾರಾಜರ ಅನ್ನಪೂರ್ಣ ಅಭಿಯಾನದ ಅಡಿಯಲ್ಲಿ ಸಾವಿರಾರು ಬಡ ಹಾಗೂ ನಿರಾಶ್ರಿತ ಕುಟುಂಬಗಳಿಗೆ ಉಚಿತ ರೇಷನ್ ಸಾಮಗ್ರಿಗಳನ್ನು ಪೂರೈಸಲಾಗುತ್ತಿದೆ. ವಾಸಿಸಲು ಮನೆಯೇ ಇಲ್ಲದವರಿಗೆ ಮನೆಗಳನ್ನು ನಿರ್ಮಿಸಿಕೊಡಲಾಗುತ್ತಿದೆ. ಬಡತನದ ಕಾರಣ ಶಾಲೆಗೆ ಹೋಗಲಾಗದ ಅನೇಕ ಮಕ್ಕಳಿಗೆ ಶಿಕ್ಷಣ ಮತ್ತು ಅಗತ್ಯ ಸಾಮಗ್ರಿಗಳನ್ನು ಒದಗಿಸಲಾಗುತ್ತಿದೆ. ಶಾರೀರಿಕವಾಗಿ ಅಸ್ವಸ್ಥರಾಗಿದ್ದು ಚಿಕಿತ್ಸೆ ಪಡೆಯಲು ಸಾಧ್ಯವಾಗದವರಿಗೆ ಉಚಿತ ಚಿಕಿತ್ಸೆಯ ವ್ಯವಸ್ಥೆ ಮಾಡಲಾಗುತ್ತಿದೆ. ಇದಷ್ಟೇ ಅಲ್ಲದೆ ಸಂತ ರಾಂಪಾಲ್ಜಿ ಮಹಾರಾಜರು ಕೈಗೊಂಡ ಅನೇಕ ಸಮಾಜ ಸುಧಾರಣಾ ಕಾರ್ಯಗಳು ಸಮಾಜಕ್ಕೆ ಉಜ್ವಲ ಭವಿಷ್ಯದ ದಾರಿಯನ್ನು ತೋರಿಸಿವೆ. ಉದಾಹರಣೆಗೆ ವರದಕ್ಷಿಣೆ ರಹಿತ ವಿವಾಹ, ನಶಾಮುಕ್ತ ಸಮಾಜ, ಭ್ರಷ್ಟಾಚಾರ ಮತ್ತು ಪಾಖಂಡ ಮುಕ್ತ ಸಮಾಜ ನಿರ್ಮಾಣ ಜೊತೆಗೆ ದೊಡ್ಡ ಮಟ್ಟದಲ್ಲಿ ರಕ್ತದಾನ, ದೇಹದಾನ ಮತ್ತು ನೇತ್ರದಾನ, ದಂತ ಚಿಕಿತ್ಸಾ ಶಿಬಿರಗಳಂತಹ ಅನೇಕ ಸಾಮಾಜಿಕ ಸೇವಾ ಕಾರ್ಯಗಳನ್ನು ನಡೆಸಲಾಗುತ್ತಿದೆ. ಸಂತ ರಾಂಪಾಲ್ಜಿ ಮಹಾರಾಜರು ನೀಡುತ್ತಿರುವ ಸದ್ಭಕ್ತಿ ಮತ್ತು ತತ್ವಜ್ಞಾನದಿಂದ ಅನೇಕ ಜನರ ಜೀವನದಲ್ಲಿ ಅದ್ಭುತ ಪರಿವರ್ತನೆಗಳು ಸಂಭವಿಸಿವೆ. ಸಂತ ರಾಂಪಾಲ್ ಮಹಾರಾಜರ ಈ ಮಹತ್ವದ ಕಾರ್ಯಗಳು ಕೇವಲ haryana ರಾಜ್ಯವಷ್ಟೇ ಅಲ್ಲದೆ ಸಂಪೂರ್ಣ ಮಾಧ್ಯಮ ಲೋಕದ, ದೇಶದ ಹಾಗೂ ಜಗತ್ತಿನ ಗಮನವನ್ನು ತಮ್ಮತ್ತ ಸೆಳೆದಿವೆ. haryana ವಿಧಾನಸಭೆಯಲ್ಲಿಯೂ ಸಂತ ರಾಂಪಾಲ್ಜಿ ಮಹಾರಾಜರ ಕಾರ್ಯಗಳಿಗೆ ಭಾರಿ ಮೆಚ್ಚುಗೆ ವ್ಯಕ್ತವಾಗಿದ್ದು, ಇಂದು ಅವರ ಮಾತು ಮತ್ತು ಮಾಡುವ ಕೆಲಸಗಳಲ್ಲಿ ಯಾವುದೇ ವ್ಯತ್ಯಾಸವಿಲ್ಲದ ಏಕೈಕ ಸತ್ಯ ಸತ್ಪುರುಷರಾಗಿದ್ದಾರೆ. ಅವರ ಆಧ್ಯಾತ್ಮಿಕ ಜ್ಞಾನಕ್ಕೆ ಸಮಾನವಾದುದು ಮತ್ತೊಂದಿಲ್ಲ. ಈ ಐತಿಹಾಸಿಕ ಗೌರವ ಸಮಾರಂಭದಲ್ಲಿ julana ಸರ್ಪಂಚ್ ಅಸೋಸಿಯೇಷನ್ ಜೊತೆಗೆ ಸಮಾಜದ ಎಲ್ಲ ವರ್ಗಗಳ, ಎಲ್ಲ ಕ್ಷೇತ್ರಗಳ ಜನರು ಮತ್ತು ವಿವಿಧ ಸಂಘಟನೆಗಳು ಭಾಗವಹಿಸಿದ್ದವು. julana ಕ್ರೀಡಾಂಗಣದಲ್ಲಿ ಶಾಂತಿಯುತವಾಗಿ ನಡೆದ ಈ ಗೌರವ ಸಮಾರಂಭವು ಸಂತ ರಾಂಪಾಲ್ಜಿ ಮಹಾರಾಜರು ಕೇವಲ ಒಬ್ಬ ಆಧ್ಯಾತ್ಮಿಕ ಗುರು ಮಾತ್ರವಲ್ಲ, ಸಮಾಜದ ನಿಜವಾದ ರಕ್ಷಕರೂ ಹೌದು ಎಂಬುದನ್ನು ಸಾಬೀತುಪಡಿಸಿದೆ. ಸಮಾರಂಭದಲ್ಲಿ ಸಾವಿರಾರು ರೈತರು, ಕಾರ್ಮಿಕರು, ಗ್ರಾಮಸ್ಥರು ಹಾಗೂ ಎಲ್ಲಾ ಧರ್ಮಗಳ ಜನರು ಉಪಸ್ಥಿತರಿದ್ದರು. ಸಂಪೂರ್ಣ ಕ್ರೀಡಾಂಗಣವು ಸಂತ ರಾಂಪಾಲ್ಜಿ ಮಹಾರಾಜರ ಜಯಘೋಷಗಳಿಂದ ಪ್ರತಿಧ್ವನಿಸಿತು.
जिस दर पे फरिश्ते भी आकर के सिर झुकाते हैं, वो जेल में रहकर भी लाखों के घर बसाते हैं।